ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕು ಗದಗೇರಿ ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿತು. ಸಂಸದ ಸಂಗಣ್ಣ ಕರಡಿ ಹಾಗೂ ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಿ ಫಲಾನುಭವಿಗಳಿಗೆ ಯೋಜನೆಗಳನ್ನು ವಿತರಿಸಲಾಯಿತು.
ಅದರ ಅರ್ಥ ಏನಂದ್ರೆ, ನಮ್ಮ ದೇಶದವರೆಲ್ಲರೂ ನಾವು ಕೂಡ ಒಂದು ಕುಟುಂಬದವರು, ನಾವು ಅಣ್ಣ ತಮ್ಮಂದಿರು, ಸಹೋದರ ಸಹೋದರಿಯರು.
ಕೇಂದ್ರ ಚುನಾವಣಾ ಆಯೋಗವು ಕಾರ್ಯಕ್ರಮದಲ್ಲಿ ಸಂಸದ ಸಂಗಣ್ಣ ಕರಡಿ ಕೇಂದ್ರದ ಪ್ರತಿಯೊಂದು ಯೋಜನೆಯನ್ನು ಎಲ್ಲಾ ವರ್ಗದ ಮತ್ತು ಎಲ್ಲ ಧರ್ಮದವರಿಗೂ ಸಮಾನವಾಗಿ ತಲುಪಿಸಲಾಗುತ್ತಿದೆ.
ಈ ಯೋಜನೆ ಅವರಿಗೂ ಲಾಭ ತಟ್ಟಲಿ ಅಂತ ಇವತ್ತು ಗ್ಯಾಸ್ ಯೋಜನೆ ಇರ್ಬೋದು, ಯಾವುದೇ ಯೋಜನೆ ಇರ್ಬೋದು, ಹೆಚ್ಚು ಇವತ್ತು ಯೋಜನೆ ಸರ್ಕಾರದ ಯೋಜನೆಗಳನ್ನ ಇವತ್ತ ಪಡ್ಕೊಳ್ತಕ್ಕಂಥ ಸಮಾಜ ಇದ್ರೆ ಅದು ಮುಸ್ಲಿಂ ಸಮಾಜ.
ನೈಜ ಫಲಾನುಭವಿಗಳಿಗೆ ಎಲ್ಲಾ ಯೋಜನೆಗಳು ತಲುಪಲಿ ಎಂಬುದೇ ಕೇಂದ್ರ ಸರ್ಕಾರದ ಧ್ಯೇಯವಾಗಿದೆ ಎಂದರು.
ಅದನ್ನ ಅಪ್ರಿಸಿಯೇಟ್ ಮಾಡ್ಬೇಕು ನಾವು, ಅದನ್ನ ಟೀಕೆ ಮಾಡ್ತಕ್ಕಂಥದ್ದಲ್ಲ. ಆದ್ರೆ ನಾವು ಇನ್ನಿತರರು ಏನಂದ್ರೆ ಆ ಸ್ಕೀಮಿನ ಬಗ್ಗೆ ಮಾಹಿತಿಗೆ ಹೋಗೋದಿಲ್ಲ ನಾವು. ಆ ಮಾಹಿತಿಯನ್ನ ತಿಳ್ಕೊಳ್ತಕ್ಕಂಥ ಪ್ರಯತ್ನನ ಮಾಡೋದಿಲ್ಲ ಯಾರು. ನೀವು ಯಾರು ಕೂಡ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇಲ್ಲ. ಇಲ್ಲಿ ಕೂಡ ಬಹಳ ಕಡಿಮೆ. ಎಲ್ಲಿ ಹೋಗ್ತಾರಂದ್ರೆ ಇವರೆಲ್ಲ ಇವತ್ತೇನಂದ್ರ ಸೂಪರ್ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಅಂತಲ್ಲಿ ಹೋಗ್ತಾರ.
ರೈತರು ಕೂಡ ಆ ಯೋಜನೆಯ ಸದುಪಯೋಗವನ್ನ
ದೂರದರ್ಶನದೊಂದಿಗೆ ಫಲಾನುಭವಿ ವೀರಣ್ಣ ಹುಬ್ಬಳ್ಳಿ ರೈತರ ಅಭಿವೃದ್ಧಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ನೀಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು.
ಶೌಚಾಲಯ, ಮನೆಗೊಂದು ಶೌಚಾಲಯ ಕೊಡುವ ಮೂಲಕ ಸ್ತ್ರೀಯರ ಗೌರವವನ್ನ ಎತ್ತಿ ಹಿಡಿದಂತ ಏಕೈಕ ಪ್ರಧಾನಮಂತ್ರಿ ಯಾರಾದ್ರೂ ಇದ್ರೆ ನಮ್ಮ ಸನ್ಮಾನ್ಯ ಶ್ರೀಮಾನ್ ನರೇಂದ್ರ ಮೋದಿಜಿಯವರಂತಕ್ಕಂಥದ್ದನ್ನ ಹೇಳಬೇಕಾಗಿತ್ತೆ. ಹಾಗೆ ಮುನ್ನೂರ ಎಪ್ಪತ್ತನೇ ಕಲ್ಮನ್ನ ಜಮ್ಮು ಕಾಶ್ಮೀರದಲ್ಲಿ ರದ್ದುಪಡಿಸಿ ಗುಂಡಿನ ಸುರಿಮಳೆಯನ್ನ ನಿಲ್ಲಿಸಿ ಅಲ್ಲಿ ಬಳೆಗಳ ಜಣ್ಣಗರಿತಕ್ಕಂಥ ಬಳೆಗಳ ನಾದವನ್ನ ಕೇಳುವ ಸೌಭಾಗ್ಯ ಭಾರತ ದೇಶದ ಸಕಲರಿಗೂ ಸಿಕ್ಕಿದೆ ಅಂತಕ್ಕಂಥ ಮಾತನ್ನ ಹೇಳಲೇಬೇಕಾಗುತ್ತೆ.
ಇನ್ನೋರ್ವ ಫಲಾನುಭವಿ ಶಂಕರಪ್ಪ ದೇಸಾಯಿ ಕೇಂದ್ರ ಸರ್ಕಾರ ನೀಡುತ್ತಿರುವ ಕಿಸಾನ್ ಸಮ್ಮಾನ್ ಯೋಜನೆಯ ಲಾಭ ಪಡೆದು ಕೃಷಿಯಲ್ಲಿ ಅಭಿವೃದ್ಧಿ ಕಂಡಿರುವುದಾಗಿ ಅಭಿಪ್ರಾಯಪಟ್ಟರು.
ಧನ್ಯವಾದ. ಯಲಬುರ್ಗ ತಾಲೂಕು, ಜಿಲ್ಲಾ ಕೊಪ್ಪಳ. narendra modi ಅವರು ಗ್ಯಾಸು ಆರು ತಿಂಗಳು ಒಂದು ಎರಡು ಸಾವಿರ ರೂಪಾಯಿ ಮೋದಿ ಎಲ್ಲ ಅನುಕೂಲ ಮಾಡಿದ್ದಾರೆ. ಧನ್ಯವಾದಗಳು.
ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್ ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯ ಲಾಭ ಪಡೆದ ಹನ್ನೊಂದು ಕೋಟಿ ಮಹಿಳೆಯರು ತಮ್ಮ ಕುಟುಂಬಗಳನ್ನು ಹೊಗೆಮುಕ್ತವನ್ನಾಗಿಸಿಕೊಂಡಿದ್ದಾರೆ. ಈ ಯೋಜನೆಯನ್ನು ಜಾರಿಗೊಳಿಸಿದ ಕೇಂದ್ರಕ್ಕೆ ಜನತೆಯ ಪರವಾಗಿ ಧನ್ಯವಾದ ತಿಳಿಸಿದರು.
ಪಡ್ಕೊಂಡಿದ್ದಾರೆ ಸಬ್ಸಿಡಿ ಸಹಿತ. ಅದಲ್ಲದೆ ಉಜ್ವಲ ಪ್ಲಸ್ ಅನ್ನೋದು ಕೂಡ ನಾವು ಇನ್ನೂ ವಿತರಣೆ ಮಾಡ್ತಾ ಇದ್ದಾರೆ, ಈಗ ಕೂಡ ವಿತರಣೆ ಆಗ್ತಾ ಇದೆ. ಇದೊಂದು ಉಪಯೋಗ ಗ್ರಾಮೀಣ ಮಟ್ಟದಲ್ಲಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ.